ರೈತ ರೈತ ಅನ್ನ ಕೊಡುವ ದಾತ, ಜೀತ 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 ದೊರೆಗಳು ಬೆಳೆಸಿ ಭೂತ.
200 ಬಿಡು.
200, 210, 15, 20, 25, 30, 30, 35, 40, 45, 50, 50, 60, 260, 260 ಇದು.
5,
200 205, 10, 15, 20, 25, 30, 35, 40, 40, 240, 240.
ಬಿಡು.
66, 66ಕ್ಕೆ 4 ಲೆಸ್ ಬೇಟ್. 66ಕ್ಕೆ 4 ಲೆಸ್ 200 ರೂಪಾಯಿ, 205, 210, 215, 220, 225, 230, 235, 240, 250 ರೂಪಾಯಿ, 250 ರೂಪಾಯಿ SKP. Less bait. 47, 47ಕ್ಕೆ 3 less bait. 155, 160, 165, 165 ರೂಪಾಯಿ, 170, 170 ರೂಪಾಯಿ, 175 ರೂಪಾಯಿ, 175 ರೂಪಾಯಿ AS. 89ಕ್ಕೆ 6 ಲೆಸ್ ಬೇಟ್. 89ಕ್ಕೆ 6 ಲೆಸ್ ಬೇಟ್. 100 ರೂಪಾಯಿ, 150, 155, 160, 165, 170, 175, 180, 185, 190, 195, 200 ರೂಪಾಯಿ, 205 ರೂಪಾಯಿ, 210 ರೂಪಾಯಿ, 215 ರೂಪಾಯಿ, 215, 215 ರೂಪಾಯಿ AS. 31, 31ಕ್ಕೆ 2 less bait.
150,
150, 155, 170, 175, 180, 185, 190, 195, 200 ರೂಪಾಯಿ, 205 ರೂಪಾಯಿ, 205 ರೂಪಾಯಿ, 205 ರೂಪಾಯಿ SMS.
70, 90, 90, 200,
131, 131ಕ್ಕೆ 9 less bait.
200,
131ಕ್ಕೆ 9 less 200 ರೂಪಾಯಿ, 205, 210, 215, 220, 225, 225 ರೂಪಾಯಿ, 225 ರೂಪಾಯಿ SKP.
20,
130, 90ಕ್ಕೆ 6 less bait. 90ಕ್ಕೆ 6 less bait. 100 ರೂಪಾಯಿ, 120, 120 ರೂಪಾಯಿ, 125, 130, 135 ರೂಪಾಯಿ, 135 ರೂಪಾಯಿ, 135 ರೂಪಾಯಿ SMS.
20, ಹಲೋ.
159, 159ಕ್ಕೆ 10 ಲೆಸ್ ಬೇಟ್. 200 ರೂಪಾಯಿ, 200 ರೂಪಾಯಿ, 205 ರೂಪಾಯಿ, 210 ರೂಪಾಯಿ, 215 ರೂಪಾಯಿ, 220 ರೂಪಾಯಿ, 225 ರೂಪಾಯಿ, 225 ರೂಪಾಯಿ, 225 ರೂಪಾಯಿ. ಏಸು ಎಲ್ಲಿಗೆ ಹೋದ್ರಪ್ಪ? ಏಳು ಕ್ರೇಟು, 42 ಕ್ರೇಟು, 42ಕ್ಕೆ ಮೂರು ಲೆಸ್ಸು ಬೇಟ್. 150, 200 ರೂಪಾಯಿ, 200, 205 ರೂಪಾಯಿ, 210 ರೂಪಾಯಿ, 215, 220, 225, 230, 235, 235 ರೂಪಾಯಿ SMS. ನಾಲ್ಕು ಕ್ರೇಟು ಸುರಾಕ್ ಎಲ್ಲಿದೆ? 134, 134ಕ್ಕೆ ಒಂಬತ್ತು ಲೆಸ್ ಬೇಟ್.
180.
180, 185, 190, 195, 200 ರೂಪಾಯಿ, 205, 210, 215, 220, 225, 225 ರೂಪಾಯಿ, 225 ರೂಪಾಯಿ SKP.